ನಗರಸಭೆ ವ್ಯಾಪ್ತಿಗೆ ಸೇರಿರುವ ದೇವಿರಮ್ಮನಹಳ್ಳಿ ಬಡಾವಣೆ ಪಂಚಾಯಿತಿ ಖಾತೆ ಮಂಡನೆ ಬಗ್ಗೆ ನಗರಸಭಾ ಬಿಜೆಪಿ ಸದಸ್ಯ ಕಪಿಲೇಶ್ ಹಾಗೂ ಗ್ರಾಮ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷ ಮತ್ತು ಬಿಜೆಪಿ ಮುಖಂಡ ಜಿ ಬಸವರಾಜು ಇವರುಗಳು ಇಂದು ನಂಜನಗೂಡು ತಾಲೂಕು ಪತ್ರಕರ್ತರ ಭವನದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿದರು. ಜಿ ಬಸವರಾಜು ಮಾತನಾಡಿ, ದೇವಿರಮ್ಮನಹಳ್ಳಿ ಬಡಾವಣೆ ವ್ಯಾಪ್ತಿಗೆ ಎಂಬತ್ತೆರಡು ಬಡಾವಣೆಗಳು ನಗರಸಭಾ ವ್ಯಾಪ್ತಿಗೆ ಹಸ್ತಾಂತರವಾಗಿದೆ. ಇಪ್ಪತ್ತು ಮೂವತ್ತು ವರ್ಷಗಳಿಂದ ವಾಸವಾಗಿರುವ ಸಾರ್ವಜನಿಕರಿಗೆ ನಗರಸಭಾ ಅಧಿಕಾರಿಗಳು ತೊಂದರೆ ಕೊಡಬೇಡಿ ಎಂದರು.
ಅನುಕೂಲ ಆಗಿದೆಯಾ? ನಮ್ಮ ಹಿಂದ್ಗಡೆ ನಮ್ಮ ಸಭಾಪತಿ ಲೇಔಟು, ಅದು ಗ್ರಾಮ ಠಾಣೆ ವ್ಯಾಪ್ತಿಗೆ ಬರ್ತದೋ ಬಡಾವಣೆಗೆ ಬರ್ತದೋ? ಮಾದೇಶ್ವರ ಲೇಔಟು ಹೆಸರು ನಮ್ಮ ಕುಲದೇವರ ಹೆಸರು, ಆದರೆ ಬಡಾವಣೆ ಬಡಾವಣೆ ಇದೆಯಲ್ಲ, ಅನ್ಯಕ್ರಾಂತ ಆಗಿರ್ಬೋದು, ಅದು ಮೂಡ ಆಕ್ಟ್ ಪ್ರಕಾರ ಅನುಕೂಲ ಇದೆಯಾ? ಅದು ಬೇಕಾದಷ್ಟು ಬಡಾವಣೆಗಳು ಕೂಡ ಲೋಪದೋಷಗಳು ಇಲ್ವೇ ನಂಜನಗೂಡಿನಲ್ಲಿ? ಅವುಗಳನ್ನು ನೀವು ನಿರ್ವಹಣೆ ಮಾಡ್ತಾ ಇಲ್ವೇ? ಎಷ್ಟೋ ಬಡಾವಣೆಗಳು ಕೂಡ ಈಗ ನಿಮ್ಮ ಪತ್ರಿಕೆ ಮುಖಾಂತರ ನೀವು ಬೆಳಕು ಚೆಲ್ಲಿದ್ರಿ ಅಪ್ಪ. ವಸತಿ ಉದ್ದೇಶಕ್ಕೋಸ್ಕರ ಇದ್ದಂಥ ಬಡಾವಣೆಯನ್ನ ವಾಣಿಜ್ಯೀಕರಣ ಹೆಂಗ್ ಮಾಡಿದ್ರು? ವಾಣಿಜ್ಯೀಕರಣ ಮಾಡಕ್ಕೆ ನಿಮ್ಗೆ ಹೆಂಗ್ ಅಧಿಕಾರ ಇದೆ? ವಾಣಿಜ್ಯೀಕರಣ ಇರ್ತಕ್ಕಂಥದ್ದನ್ನ ವಸತಿ ಬೇಕಾದ್ರೆ ಕನ್ವರ್ಷನ್ ಮಾಡಿದ್ರೆ ಅದು ಸದುದ್ದೇಶ ಆಯ್ತದೆ. ವಸತಿ ಉದ್ದೇಶವನ್ನ ವಾಣಿಜ್ಯೀಕರಣ ಮಾಡ್ಕೊಂಡು ನೀವು ಲಾಭ ಮಾಡ್ಕೊಂಡು ಮಾಡೋದಾದ್ರೆ ಏನ್ ಬೇಕಾದ್ರೂ ಮಾಡ್ಬೋದು. ಇಷ್ಟಲ್ಲದೆ ನನ್ನ ಪ್ರಶ್ನೆ ಇನ್ನೊಂದೇನಪ್ಪ ಅಂದ್ರೆ, ಆಯ್ತು ಇಷ್ಟೆಲ್ಲ ನೀವು ತಾಂತ್ರಿಕ ದೋಷ ಮೂಡ ಮತ್ತೊಂದು ಹೇಳೋದಾದ್ರೆ ಎಷ್ಟೋ ಮನೆಗಳು ದೇವ್ರಮಳಿ ಬಡಾವಣೆಗಳಿದೆ, ಖಾತೆ ಮಾಡ್ಕೊಟ್ಟಿಲ್ಲ ನೀವು, ಮನೆ ಕಟ್ಟಕ್ಕೆ ಲೈಸೆನ್ಸ್ ಕೊಟ್ಟಿಲ್ವಾ? ಅವೆಲ್ಲ ಹೆಂಗ್ ಬಂದು? ಕೊಡೋದಾದ್ರೆ ಎಲ್ಲವನ್ನು ಸಾರ್ವಜನಿಕಗೊಳಿಸಿ, ಇಲ್ಲಿ ಎಲ್ಲವನ್ನು ಸಾರ್ವಜನಿಕ ನಿಷೇಧಗೊಳಿಸಿ, ಇಲ್ಲ ಸರ್ಕಾರಕ್ಕೆ ಒಮ್ಮೆಗೆ ಅಕ್ರಮ ಸಕ್ರಮ ಮಾಡಿಕೊಡಿ ಅಂದ್ಬಿಟ್ಟು ಅಕ್ರಮ ಸಕ್ರಮದಲ್ಲಿ ಎಲ್ಲವನ್ನು ಕೂಡ ಸಕ್ರಮ ಮಾಡಿಕೊಡಿ.
ನಗರಸಭಾ ಸದಸ್ಯ ಕಪಿಲೇಶ್ ಮಾತನಾಡಿ, ಕೆಲವು ಬಡಾವಣೆಗಳು ಹಾಗೂ ಗ್ರಾಮ ಪಂಚಾಯಿತಿಗಳು ನಗರಸಭೆಗೆ ಮೂರು ವರ್ಷದ ಹಿಂದೆ ಸೇರ್ಪಡೆಗೊಂಡಿವೆ. ಬಡಾವಣೆಯ ಖಾತೆ ವಿಚಾರದಲ್ಲಿ ಏಕಾಏಕಿ ಸ್ಥಗಿತಗೊಳಿಸಿದ್ದಾರೆ. ಜಿಲ್ಲಾಧಿಕಾರಿಗಳಿಗೆ ಹಾಗೂ ಶಾಸಕರಿಗೆ ಮನವಿ ಮಾಡುತ್ತೇನೆ. ಮುಂಬರುವ ಲೋಕಸಭಾ ಚುನಾವಣೆಯ ಮುಂಚೆ ಈ ಸಮಸ್ಯೆಯನ್ನು ಬಗೆಹರಿಸಬೇಕು. ಇಲ್ಲವಾದರೆ ನಗರಸಭೆ ಮುಂದೆ ಸ್ಥಳೀಯ ನಿವಾಸಿಗಳ ಜೊತೆ ಹಾಗೂ ವಿವಿಧ ಸಂಘಟನೆಗಳ ಸಹಾಯ ಪಡೆದುಕೊಂಡು ಪ್ರತಿಭಟನೆ ಮಾಡಲಾಗುತ್ತದೆ ಎಂದು ಎಚ್ಚರಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಕಪಿಲೇಶ್, ಬಸವರಾಜು ಜಿ, ಮಧುರಾಜ್, ರಘು ಉಪಸ್ಥಿತರಿದ್ದರು.
ಆದಷ್ಟು ಬೇಗ ಈ ಸಮಸ್ಯೆಯನ್ನ ಬಗೆಹರಿಸಬೇಕು. ನಾವು ಒಂದು ನಾವೇನು ಯುದ್ಧಕ್ಕೆ ಬರ್ತಾ ಇಲ್ಲ, ಆದರೂ ಸಹ ಒಂದು ಮನವಿ ಜಿಲ್ಲಾಧಿಕಾರಿಗಳಲ್ಲಿ, ಶಾಸಕರಲ್ಲಿ, ಆದಷ್ಟು ಬೇಗ ಈ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಬೇಕು. ನಾವು ಕೇವಲ ಇವತ್ತು ನಾಲ್ಕು ಜನ ಬಂದಿದ್ದೀವಿ. ಅಲ್ಲಿ ಜನರ ಜನರ ಸಂಕಷ್ಟಕ್ಕೆ ಒಂದು ಧ್ವನಿಯಾಗಿ ನಾವು ಅವರ ಪ್ರತಿನಿಧಿಯಾಗಿ ಇಲ್ಲಿ ಬಂದು ಕೂತಿದ್ದೀವಿ. ಮುಂದಿನ ದಿನಗಳಲ್ಲಿ ಈ ಸಮಸ್ಯೆ ಬಗೆಹರಿಸಿದ್ದಲ್ಲಿ ನಾವು ನಗರಸಭೆ ಮುಂದೆನೂ ಸಹ ಆ ಸ್ಥಳೀಯ ನಿವಾಸಿಗಳು ಒಡಗೂಡಿ ರೈತ ಸಂಘಟನೆ, ಇತರ ಸಂಘಟನೆ, ಸಂಘ ಸಂಸ್ಥೆಗಳ ಸಹಾಯನ ಕೋರಿ ನಾವು ನಗರಸಭೆ ಮುಂದೆ, ಗಾಂಧಿ ಪ್ರತಿಮೆ ಮುಂದೆ ಪ್ರತಿಭಟನೆ ಮಾಡಬೇಕಾಗುತ್ತೆ ಅನ್ನೋದನ್ನು ಸಹ ತಮ್ಮ ಮೂಲಕ ಆ, ತಿಳಿಸಕ್ಕೆ ಇಚ್ಛೆ ಪಡ್ತೀನಿ. ಹಾಗೆ ಮತ್ತೊಂದು ವಿಚಾರ, ನಿನ್ನೆ ಇವತ್ತು ಪತ್ರಿಕೆಗಳಲ್ಲೆಲ್ಲ ಓದಿದೆ, ಈ ಏನು ಅಕ್ರಮ.